ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ಸೈಬರ್ ಅಪರಾಧಗಳ ಬಗ್ಗೆ ಜಾಗೃತಿ ಕುರಿತು ಕೋಲಾರದಲ್ಲಿಂದು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು.
ನಾರ್ಮಲ್ ಮೆಸೇಜ್ ಕಳಿಸ್ತಾರೆ. ಅದಕ್ಕೆ ಈ ತರ ಸೆಕ್ಸ್ಟಾರ್ಷನ್ ಕೇಸಸ್ ಹೆಚ್ಚು ಅದನ್ನ ಯಾವ ರೀತಿ ನಾವು ಅವಾಯ್ಡ್ ಮಾಡಲೇಬೇಕು. ನೀವು ಹಾಕ್ಲಿಲ್ಲ ಅಂದ್ರೆ ನೋ ಕಾನ್ಸೆಪ್ಟ್ ಆಫ್ ಡಿಜಿಟಲ್.
ಈ ವೇಳೆ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್, ಸೈಬರ್ ಅಪರಾಧ, ಡಿಜಿಟಲ್ ಬಂಧನ, ಕೆವೈಸಿ ಮತ್ತು ಹೂಡಿಕೆ ಮೂಲಕ ಜನರಿಗೆ ಆಗುವ ವಂಚನೆ, ಅನುಮಾನಾಸ್ಪದ ಲಿಂಕ್ಗಳನ್ನು ತೆರೆಯದಂತೆ ವಿದ್ಯಾರ್ಥಿಗಳು ಎಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದರು.
ರಿಯಲ್ ಲೈಫ್ ಕೇಸಸ್ಸು ಮತ್ತು ಎಕ್ಸಾಂಪಲ್ಸ್ ಮೂಲಕ ಅವರಿಗೆ ನಾವು ತಿಳುವಳಿಕೆಯನ್ನು ನೀಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾವು ಜಾಗರೂಕತೆಯನ್ನು ಹೆಚ್ಚು ವಿದ್ಯಾರ್ಥಿಗಳ ಮೂಲಕ ಇದನ್ನು ನಾವು ಮಾಡಬೇಕು ಅಂತ ಈ ವರ್ಕ್ಶಾಪನ್ನು ನಾವು ಆಯೋಜನೆ ಮಾಡಿರೋದು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಫಾತಿಮಾ ಕಾರ್ಯಾಗಾರದಲ್ಲಿ ಸೈಬರ್ ವಂಚನೆಗಳ ಕುರಿತು ಮಾಹಿತಿ ನೀಡಿದ್ದು, ಇದರಿಂದ ಅನುಕೂಲವಾಗಲಿದೆ ಎಂದರು.
Jagdish sir for uh, giving uh, awareness for us, and uh, we'll be aware about that, and we'll say our parents also to be aware about that, and our surroundings, uh, children's, everybody.
ಮತ್ತೋರ್ವ ವಿದ್ಯಾರ್ಥಿನಿ ಸುಮರಿಯಾ, ಸೈಬರ್ ಸಮಸ್ಯೆಗಳು ಮತ್ತು ಅದರಿಂದ ಹೊರಬರುವುದರ ಕುರಿತು ಅಧಿಕಾರಿಗಳು ಉಪಯುಕ್ತ ಮಾಹಿತಿ ನೀಡಿದ್ದಾರೆ ಎಂದು ಹೇಳಿದರು.
And um, it was very helpful to us. As a student, I learned a lot of things from this program, and I thank everyone for giving this opportunity for attending this uh, program. And we learned many things like uh, how to identify the cybers, uh, you know, cyber crimes and many other things.
ಸ್ವಯಂ ಸೇವಕ ಚಂದನ್, ಇತ್ತೀಚೆಗೆ ಸೈಬರ್ ಅಪರಾಧಗಳು ಹೆಚ್ಚಾಗುತ್ತಿದ್ದು, ವಿದ್ಯಾರ್ಥಿಗಳೇ ಹೆಚ್ಚು ಸಮಸ್ಯೆಗಳಿಗೆ ಸಿಲುಕಿಕೊಳ್ಳುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳಿಗೆ ಸೈಬರ್ ಅಪರಾಧ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಹ್ಯಾಕ್ ಮಾಡಿ ದುಡ್ಡನ್ನ ಕಳ್ತನ ಮಾಡುವಂಥದ್ದು. ಅದಕ್ಕೆ ಈ ಎಲ್ಲ ರೀತಿಯ ಸ್ಕ್ಯಾಮ್ಗಳ ಬಗ್ಗೆ ಸ್ಟೂಡೆಂಟ್ಸೇ ತುಂಬ ವಿಕ್ಟಿಮ್ ಆಗ್ತಾ ಇದ್ದಾರೆ.